ಸೊ ಎಲ್ಲರ ತಲೆಗಳೇನು ಡೆಂಗು ಡೆಂಗು ಅಂತ ತಕ್ಷಣ ಏನಪ್ಪಾ ಅಂತಂದ್ರೆ ಹೊರಗಿರ್ತಕ್ಕಂಥ ಸೊಳ್ಳೆ ಇಲ್ಲ, ಇದು ಚರಂಡಿಯಾಗ ನಿಂತ ನೀರಿನಾಗ ಬರಲ್ಲದ. ನಾವು ಮನ್ಯಾಗ ಶುದ್ಧ ನೀರೇನು ಇಟ್ಟಿರ್ತೀವಲ್ಲ, ಕ್ಲೀನ್ ಮಾಡ್ಲಾರ್ದ, ತೊಳಿಲಾರ್ದ, ಮಾಡ್ಲಾರ್ದ ಇಟ್ಟಿರ್ತೀವಲ್ಲ, ಆ ನೀರ್ನಾಗ ಉಟ್ಕೊಳ್ತೈತಿ. ನಾಲ್ಕು ಜಾತಿ ಸೊಳ್ಳೆಗಳಲ್ಲಿ ಎರಡು ಜಾತಿ ಸೊಳ್ಳೆಗಳು ಮಾತ್ರ ಡೇಂಜರ್ ಸೊಳ್ಳೆಗಳು. ಹಳ್ಳಿಗಳಲ್ಲಿ ಡೆಂಗು ಮತ್ತು ಚಿಕನ್ ಗುನ್ನಿಯನ್ನ ತರ್ತೈತಿ. ಇಡೀ ಸೊಳ್ಳೆ ಎಷ್ಟು ಇದಂತಂದ್ರೆ ಸ್ವಚ್ಛ ನೀರ್ನಾಗೆ ಕುಡ್ತೈತಿ. ಮಕ್ಕಳು, ವಯಸ್ಸಾದವರು, ಅನಾರೋಗ್ಯ ಪೀಡಿತರಾಗಿರ್ತಾರೆ, ಯಾರು ಮಕ್ಕೊಂಡಿರ್ತಾರಲ್ಲ ಹಾಸ್ಪಿಟ್ಲಿಗೆ ಅಥವಾ ಆರಾಮಿಲ್ಲ ಮಕ್ಕೊಂಡಿರ್ತಾರಲ್ಲ ಅಂಥವ್ರು ಅಷ್ಟೇ ಸಿಗ್ತಾರೆ. ಬೇಕಾದ್ರೆ ಅಡ್ಡಾಡ್ ನೋಡ್ರಿ, ಚಿಕನ್ ಗುನ್ನೆ ಡೆಂಗು ಯಾರಿಗೆ ಆಗ್ಯಂದ್ರೆ ಮಕ್ಕಳಿಗೆ ಆಗೈತಿ. ಮತ್ತೆ ಡೆಂಗು ಯಾರ ಮನೆಗೆ ಆಗ್ಯಾವ ನೋಡ್ರಿ, ಎಲ್ಲ ಶ್ರೀಮಂತರ ಮನೆಗೆ ಆಗ್ಯಾವ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ರಿ, ನೀವು ಬಡವ್ರ ಮನೆಗೆ ಆಗಿಲ್ಲ. ಡ್ರೈ ಡೇ ಅಂತ ಮಾಡ್ಬೇಕು. ಡ್ರೈ ಡೇ ಅಂತಂದ್ರೆ ಈಗ ಡೆಂಗು ಪ್ರಕರಣಗಳು ಬರ್ತದೆ, ಡೆಂಗು ಯಾಕೆ ಆಗ್ತದೆ, ಏನಾಗ್ತಿದೆ? ಸೊ ಎಲ್ಲರ ತಲೆಗಳೇನು ಡೆಂಗು ಡೆಂಗು ಅಂತ ತಕ್ಷಣ ಏನಪ್ಪಾ ಅಂತಂದ್ರೆ ಹೊರಗಿರ್ತಕ್ಕಂಥ ಸೊಳ್ಳೆ ಇಲ್ಲ. ಗ್ರಾ ಟೋಟಲ್ ಸೊಳ್ಳೆಗಳಲ್ಲಿ ನಾಲ್ಕು ಜಾತಿ ಸೊಳ್ಳೆಗಳು ಬರ್ತಾವೆ. ಆ ನಾಲ್ಕು ಜಾತಿ ಸೊಳ್ಳೆಗಳಲ್ಲಿ ಎರಡು ಜಾತಿ ಸೊಳ್ಳೆಗಳು ಮಾತ್ರ ಡೇಂಜರ್ ಸೊಳ್ಳೆಗಳು. ಇನ್ನು ಎರಡು ಜಾತಿ ಸೊಳ್ಳೆಗಳೇನಪ್ಪ ಅಂದ್ರೆ ರಾತ್ರಿ ನಿದ್ದೆ ಹಾಳು ಮಾಡೋ ಸೊಳ್ಳೆಗಳು. ಆ ಎರಡು ಸೊಳ್ಳೆಗಳು ಯಾವುವು? ಒಂದು ಅನಾಫಿಲಿಸು, ಒಂದು ಈಜಿಪ್ಟ್ ಅಂತ, ಈಜಿಪ್ಟ್ ಇಡೀಸ್ ಅಂತ ಎರಡು ಸೊಳ್ಳೆ ಬರ್ತಾವೆ. ಅನಾಫಿಲಿಸ್ ಸೊಳ್ಳೆ ಮಲೇರಿಯಾ ತರ್ತೈತಿ, ಈಜಿಪ್ಟ್ ಇಡೀಸ್ ಸೊಳ್ಳೆ ಏನು ಮಾಡ್ತೈತಿ? ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ಹಳ್ಳಿಗಳಲ್ಲಿ ಡೆಂಗು ಮತ್ತು ಚಿಕನ್ ಗುನ್ನಿಯನ್ನ ತರ್ತೈತಿ. ಸೊ ಈಜಿಪ್ಟ್ ಇಡೀ ಸೊಳ್ಳೆ ಎಷ್ಟು ಇದಂತಂದ್ರೆ ಸ್ವಚ್ಛ ನೀರಿನಾಗೆ ಕುಡ್ತೈತಿ. ಚರಂಡಿ ನೀರು ಕೊಡಲ್ಲ, ಈವನ್ ರಸ್ತೆ ಮೇಲೆ ನೀರು ಬಿದ್ದಿತ್ತಂದ್ರೆ ಆ ನೀರನ್ನ ಕೊಡಲ್ಲ. ರಸ್ತೆ ಮೇಲೆ ಒಂದು ಪ್ಲಾಸ್ಟಿಕ್ ಬಿದ್ದಿತ್ತಂದ್ರೆ ಪ್ಲಾಸ್ಟಿಕ್ ಮೇಲೆ ನೀರು ನಿಂತಿರ್ತದಲ್ಲ, ಆ ನೀರನ್ನ ಕುಡ್ತೈತಿ. ಸೊ ಅಷ್ಟೊಂದು ಮಡಿವಂತಿಕಿರ್ತಕ್ಕಂಥ ಸೊಳ್ಳೆ. ಸೊ ಅಂಥ ಸೊಳ್ಳೆಗಳು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರೋದು ಶುದ್ಧ ನೀರು ನೀರಿನಲ್ಲಿ ಕೂಡ್ತಾವೆ. ಸೊ ಅದನ್ನ ನಾವು ತಡೆಗಟ್ಟಬೇಕಾದ್ರೆ ಏನಪ್ಪಾ ಅಂತಂದ್ರೆ ನೀರನ್ನ ಕ್ಲೀನ್ ಮಾಡ್ಬೇಕು. ನಾವು ಏನು ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತೀರಿ ನೀವೆಲ್ಲ ಇಲ್ಲಿ?
ಡೈಲಿ ಬರ್ತಾರೆ.
ಡೈಲಿ ಕೊಡ್ತೀರಿ. ಸೊ ಡೈಲಿ ಕೊಡ್ತಾರೆ ಅಂದ್ಮೇಲೆ ಇಲ್ಲಿ ನಿಮ್ಗೆ ಪ್ರಸಂಗನೇ ಬರಬಾರ್ದು. ಯಾಕಂದ್ರೆ ಒಂದು ಸೊಳ್ಳೆ ಮೊಟ್ಟೆ ಇಟ್ಟು ಅದು ಸೊಳ್ಳೆಯಾಗಿ ಪರಿವರ್ತನೆ ಆಗಕ್ಕೆ ಏಳು ದಿನ ಬೇಕು. ಆ ಏಳು ದಿನದೊಳಗೆ ನಾವೇನು ಮಾಡ್ಬೇಕು, ಆ ಚೈನ್ನ ಕಟ್ ಮಾಡ್ಬೇಕು. ಚೈನ ಕಟ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಈಗ ನಾವೆಲ್ಲ ಹಳ್ಳಿಗಳಾಗ ನಾವು ಟ್ಯಾಂಕ್ ಕ್ಲೀನ್ ಮಾಡ್ಲಾರ್ದಾಗ ಬಾಲ್ದುಳ ಬಾಲ್ದುಳ ಅಂತ ಅಂತೀವಿ ನಾವು. ಬಾಲ್ದುಳ ಬೇರೆ ಏನಲ್ಲ, ಸೊಳ್ಳೆಗಳು. ಬಾಲ್ದುಳ ಬೇರೆ ಏನಲ್ಲ, ಸೊಳ್ಳೆಗಳೇ. ಈವನ್ ತತ್ತಿ ಅದು ಈಜಿಪ್ಟ್ ಇಡೀ ಸೊಳ್ಳೆ ತತ್ತಿ ಇಡ್ಬೇಕಂದ್ರೆ ತುಪ್ಪದ ಚಮಚದಾಗ ನೀರು ಇರ್ತವಲ್ಲ, ಆ ನೀರ್ನಾಗ ಎರಡು ನೂರು ಮೊಟ್ಟೆ ಇರ್ತೈತಿ. ತುಪ್ಪದ ಚಮಚ ನೀರ್ನಾಗ ಎಷ್ಟು ಇರ್ತೈತಿ? ಎರಡು ನೂರು ಮೊಟ್ಟೆ. ಆ ಸೊಳ್ಳೆಗೆ ಜೀವನ ಎಷ್ಟು ಗೊತ್ತಿಲ್ಲ, ಬರೀ ನಲವತ್ತು ದಿನ. ನಲವತ್ತು ದಿನದಾಗ ಎರಡು ಸಾವಿರ ತತ್ತಿ ಇರ್ತೈತಿ ಅದು. ಅಂದ್ರೆ ಎಷ್ಟು ಸೊಳ್ಳೆ ಆಗ್ತಾವ? ಎರಡು ಸಾವಿರ ಸೊಳ್ಳೆ ಆಗ್ತಾವ. ಅದ್ರ ಮರಿ ಅದ್ರ ಮರಿ ಅದ್ರ ಮರಿ ಅದ್ರ ಎಷ್ಟು ಇರ್ತೈತಿ? ಸೊ ಇದರಿಂದ ಸೊಳ್ಳೆಗಳು ಜಾಸ್ತಿ ಆಗಿ ಇವತ್ತು ಡೆಂಗು, ಚಿಕನ್ ಗುನ್ನಿ ಅಂತಕ್ಕಂಥ ರೋಗಗಳು ಬರ್ತಾ ಇದ್ದಾವೆ. ಇದು ಚರಂಡಿಯಾಗ ನಿಂತ ನೀರಿನಾಗ ಬರಲ್ಲದ. ನಾವು ಮನ್ಯಾಗ ಶುದ್ಧ ನೀರೇನು ಇಟ್ಟಿರ್ತೀವಲ್ಲ, ಕ್ಲೀನ್ ಮಾಡ್ಲಾರ್ದ, ತೊಳಿಲಾರ್ದ, ಮಾಡ್ಲಾರ್ದ ಇಟ್ಟಿರ್ತೀವಲ್ಲ, ಆ ನೀರ್ನಾಗ ಉಟ್ಕೊಳ್ತೈತಿ. ಸೊ ಅದಕ್ಕೆ ಯಾವಾಗಲೂ ನೀರನ್ನ ಮುಚ್ಚಿ ಇಡಬೇಕು. ಈಗ ನಮ್ಮ ತಾಯಿ ಅಂದ್ರೆ ಮನೆ ಹೋಗಿ ಕೇಳಿ, ಸರ್ ನಾವು ಮುಚ್ಚಿಟ್ಟಿರ್ತೀವಿ. ಹೆಂಗೆ ಮುಚ್ಚಿಟ್ಟಿರ್ತಾರೆ? ಆ ಡ್ರಮ್ ಇರ್ತೈತಿ, ಡ್ರಮ್ ಮೇಲೆ ಬಟ್ಟೆ ಹಾಕಿರ್ತಾರೆ, ಬಟ್ಟೆ ಒಳಗೆ ಹೋಗಿರ್ತೈತಿ, ನೀರ್ ಮೇಲೆ ಬಂದಿರ್ತಾವ.
ಆ ನೀರಿನ ಮೇಲೆ ಒಂದು ಸೊಳ್ಳೆ ಕೂತ್ಬಿಟ್ಟಿರ್ತೈತಿ. ಸೊ ಮುಚ್ಚೋದೇನಿಗೆ ಉಸಿರಾಡಕ್ಕಾಗಬಾರ್ದು, ಒಳಗೆ ಹೋಗಿ ಸೊಳ್ಳೆಗಳಿಗೆ ಉಸಿರಾಡಕ್ಕಾಗಬಾರ್ದು, ಆ ಥರ ಮುಚ್ಚಿಡ್ಬೇಕು. ಅಂದಾಗ ಮಾತ್ರ ಸೊಳ್ಳೆ ಜೀವಂತವಾಗಿ ಇರಲ್ಲ. ಮತ್ತು ಡೆಂಗು ಸೊಳ್ಳೆ ಎಷ್ಟು ಮೀಟರ್ ಆರ್ತಂದ್ರೆ ಬರೀ ಮೂರು ಫೀಟ್ ಆರ್ತೈತೆ ಅಷ್ಟೇ ಅದು. ಅಂದ್ರೆ ನಮ್ದು ಇಷ್ಟು ಮಟ್ಟ ಅಷ್ಟೇ ಆರ್ತೈತಿ. ಸೊ ಇಷ್ಟು ಮಟ್ಟದ ಸಿಗೋರು ಯಾರು?
ಸಣ್ಣ
ಹಾ, ಸಣ್ಣ ಮಕ್ಕಳು, ವಯಸ್ಸಾದವರು, ಅನಾರೋಗ್ಯ ಪೀಡಿತರಾಗಿರ್ತಾರೆ. ಯಾರು ಮಕ್ಕೊಂಡಿರ್ತಾರಲ್ಲ ಹಾಸ್ಪಿಟ್ಲಿಗೆ ಅಥವಾ ಆರಾಮಿಲ್ಲ ಮಕ್ಕೊಂಡಿರ್ತಾರಲ್ಲ ಅಂಥವ್ರು ಅಷ್ಟೇ ಸಿಗ್ತಾರೆ. ಬೇಕಾದ್ರೆ ಅಡ್ಡಾಡ್ ನೋಡ್ರಿ, ಚಿಕನ್ ಗುನ್ಯ ಡೆಂಗು ಯಾರಿಗೆ ಆಗಂದ್ರೆ ಮಕ್ಕಳಿಗೆ ಆಗೈತೆ, ಇಲ್ಲ ವಯಸ್ಸಾದವ್ರಿಗೆ ಆಗೈತೆ. ನಮ್ಮ ನಿಮ್ಮಂಥವ್ರು ಯಾರಿಗೂ ಆಗೋಲ್ಲ ಅದು. ಯಾಕಂದ್ರೆ ಅದು ಎಷ್ಟು ಮಟ್ಟಿಗೆ ಇರ್ತೈತಿ, ಬರೀ ಒಂದಿಷ್ಟು ಮಟ್ಟ ನರಮಟ್ಟ ಮಾತ್ರ ಅರ್ಥ ಆಗ್ತದೆ. ಆಮೇಲೆ ಅದು ಅಡ್ಡಾಡೋದಷ್ಟು ಭಾಳ ಲೇಜಿ ಅದು, ಸೋಮಾರಿ ಸೊಳ್ಳೆ ಅದು. ಬರೀ ಐನೂರು ಮೀಟ್ರ್ ಅಟ್ಟೆ ಅಡ್ಡಾಡ್ತೈತೆ ಅದು. ಐನೂರು ಮೀಟ್ರ್ ಅಂದ್ರೆ ಏನು, ನಮ್ಮ ಸರೌಂಡಿಂಗ್ ಅಷ್ಟೇ. ಸೊ ಐನೂರು ಮೀಟ್ರ್ ಒಳಗೆ ಯಾರು ಸಿಗ್ತಾರ ಅವ್ರಿಗೆ ಅಟ್ಟೆ ಕಷ್ಟ ಐತಿ. ಅದಕ್ಕೆ ಒಂದೇ ಮನೆಗೆ ನಾಲ್ಕು ನಾಲ್ಕು ಮಂದಿ ಐದೈದು ಮಂದಿ ಡೆಂಗು ಆಗೋಗ್ಬೇಕು. ಡೆಂಗು ಆದ್ರ ಮನೆಗೆ ಅಡ್ಮಿಟ್ ಮಾಡ್ರಿ, ತಂದೆ ಆಗಿರ್ತೈತಿ, ಮಕ್ಳಿಗೆ ಆಗಿರ್ತೈತಿ, ದೊಡ್ಡ ಮಗಳಿಗೆ, ಸಣ್ಣ ಮಗಳಿಗೆ, ಅವರಿಗೆಲ್ಲ ಆಗಿರ್ತೈತಿ. ಸೊ ಇದಕ್ಕೆ ಒಂದೇ ಏನಂದ್ರೆ ಮೆಡಿಸಿನ್ ಇಲ್ಲ. ಜ್ವರ ಬಂದ್ರೆ ಜ್ವರದ ಗುಳಿಗೆ ಕೊಡ್ತಾರೆ, ತಲೆನೋವು ಬಂದ್ರೆ ತಲೆನೋವು ಮೆಡಿಸಿನ್ ಕೊಡ್ತಾರೆ, ವಾಂತಿ ಆದ್ರೆ ವಾಂತಿ ಗುಳಿಗೆ ಕೊಡ್ತಾರೆ. ಸೊ ಸಿಂಪ್ಟಮೆಟಿಕ್ ಇದರಿಂದ ಮಾತ್ರ ಅದು ಕೊಡ್ತಾರೆ. ಅದಕ್ಕೆ ನಾವು ಮಾಡ್ಬೇಕಾದದ್ದು ಏನು, ಅದರಿಂದ ರಕ್ಷಣೆ ಪಡ್ಬೇಕಾದ್ರೆ ಏನು, ನೀರನ್ನ ಸ್ವಚ್ಛವಾಗಿ ತೊಳಿಬೇಕು, ತೊಳೆದ ಬಾಂಡೆ ಒಣಗಿಸ್ಬೇಕು, ಒಣಗಿಸಿ ನೀರು ತುಂಬಿಡ್ಬೇಕು ಅಟ್ಟೆ. ಮತ್ತೆ ಡೆಂಗು ಯಾರ ಮನೆಗೆ ಆಗ್ಯಾವ ನೋಡ್ರಿ, ಎಲ್ಲ ಶ್ರೀಮಂತ ಮನೆಗೆ ಆಗ್ಯಾವ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ರಿ,
ಕರೆಕ್ಟ್ ರೀ.
ಬಡವ್ರ ಮನೆಗೆ ಆಗಿಲ್ಲ. ಯಾಕೆ ಹೇಳ್ರಿ, ಬಡವ್ರ ಮನೆಗೆ ಬಾಂಡೆ ಕಡಿಮೆ ಇರ್ತಾವ,
ಇಲ್ ಬಿಡ್ರಿ.
ಕಡಿಮೆ ಇರ್ತಾವೆ.
ಬಾಂಡೆ ಕಡಿಮೆ ಇರ್ತಾವ. ಅವ್ರು ಅದೇ ತೊಳಿಬೇಕು, ಅದ್ರಾಗೆ ಕ ಉಣಬೇಕು, ಮತ್ತೆ ಅದೇ ಡಬ್ಬ ಇಡ್ಬೇಕು ಅವ್ರು.
ಅದೇ ಡಬಲ್.
ಸೊ ಅವ್ರ ಬಾಂಡೆ ಕ್ಲೀನ್ ಇರ್ತಾವ.
ಮತ್ತೆ ಹೆಚ್ಚಿಗೆ ರೊಕ್ಕ ಇರ್ಬೇಕಲ್ರಿ ಅವ್ರಿಗೆ, ದುಡ್ಕೊಂಡ್ ತಿನ್ಬೇಕಲ್ರಿ.
ಶ್ರೀಮಂತರ ಮನೆ ಏನಾಗಿರ್ತವಲ್ರಿ, ಆಸೆ ಜಾಸ್ತಿ. ಆಸೆ ಯಾಕೆ ಜಾಸ್ತಿ? ಬ ನಮ್ಮ ಎತ್ತದವ, ಟ್ರ್ಯಾಕ್ಟರ್ ತೊಳಿಬೇಕು, ಅದು ತೊಳಿಬೇಕು, ಇದು ತೊಳಿಬೇಕು, ಗಾಡಿ ತೊಳಿಬೇಕಂತೇಳಿ ನೀರು ತುಂಬಿ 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 ಬಿಡ್ತಾರೆ. ನೀರು ತುಂಬುವಾಗಿರ್ತಕ್ಕಂಥ ಆಸಕ್ತಿ ತೊಳೆವಾಗಿರಲ್ಲ. ನೀರು ತುಂಬುವಾಗಿರ್ತಕ್ಕಂಥ ಆಸಕ್ತಿ ತೊಳೆವಾಗಿರಲ್ಲ. ಮತ್ ನಳ ಬರ್ತೈತಿ, ಆ ಪೈಪ್ ಅದ್ರಾಗ ಬಿಡ್ತಾರ, ತುಂಬುತೈತಿ, ಆ ಸೊಳ್ಳೆ ಅಲ್ಲೇ ಕೂತಿರ್ತೈತಿ. ಮತ್ ಹೊಸ ನೀರು ಬರ್ತೈತಿ, ಮತ್ ತುಂಬ್ತಾರೆ, ಮತ್ ಸೊಳ್ಳೆ ಅಲ್ಲೇ ಕೂತಿರ್ತೈತಿ. ಅದಕ್ಕೆ ಇನ್ನೂ ಎನರ್ಜಿ ಬಂದು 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 ಅವಾಗ ಇನ್ನೂ ಸೊಳ್ಳೆ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನಾವೇನ್ಬೇಕು, ಡ್ರೈ ಡೇ ಅಂತ ಮಾಡ್ಬೇಕು. ಡ್ರೈ ಡೇ ಅಂತಂದ್ರೆ ನಾಳೆ ನೀರು ತುಂಬ್ತೀನಿ ಅಂದ್ರೆ ಹಿಂದಿನ ದಿನ ಎಲ್ಲ ಅಷ್ಟು ತೆಗೆದು ತೊಳೆದ ಡಬ್ಬಾಕಿ ಇಡಬೇಕು, ನೆಕ್ಸ್ಟ್ ಡೇ ತುಂಬ್ಕೋಬೇಕು. ಹಿಂಗೆ ಬಂದ್ರೆ ಯಾ ಡೆಂಗುನೂ ಬರಲ್ಲ, ಸೊಳ್ಳೆನೂ ಬರಲ್ಲ. ನೀವು ಇದನ್ನೆಲ್ಲ ಜನಗಳಿಗೆ ಹೇಳಕ್ ಹೋಗಿ ಅವ್ರೇನಂತಾರೆ, ನಿಮ್ಮನ್ನೇ ಕೈ ಹಿಡ್ಕೊಬಂದು ಅಲ್ಲಿ ಚರಂಡಿ ತೋರಿಸ್ತಾರೆ. ನೋಡಿ ಎರಡು ಗಲೀಜ್ ಐತೆ ಚರಂಡಿ,
ಇದನ್ನ ಬಳಸ್ರಿ ಫಸ್ಟ್ ಅಂತಾರೆ ಅವ್ರು.
ಇದ್ರಾಗ ಬಂದ್ ಬಿಡ್ತಾರ.
ಚರಂಡಿ ನೋಡ್ರಿ, ಚರಂಡಿ ಸೊಳ್ಳೆ ಕತ್ ಅದಕ್ಕೆ ರೋಗ ತರಲೋದ. ಚರಂಡಿ ಸೊಳ್ಳೆ ಏನ್ ಮಾಡ್ತಾವ, ನಿದ್ದೆ ಹಾಳು ಮಾಡ್ತೈತಿ. ಮತ್ತೆ ಈ ಡೆಂಗು ಚಿಕನ್ ಗುನ್ಯ ಸೊಳ್ಳೆ ಹಗಲಷ್ಟೇ ಕಚ್ತೈತಿ, ರಾತ್ರಿ ಕಚ್ಚಲ್ಲ. ರಾತ್ರಿ ನಿದ್ದೆ ಮಾಡ್ತೈತಿ, ಹಗಲಷ್ಟೇ ಕಚ್ತೈತಿ. ಸೊ ಹಗಲು ಸಿಗೋರು ಯಾರು? ಮಕ್ಕಳ, ಇಲ್ಲ ಆರೋಗ್ಯ ಅನಾರೋಗ್ಯ ಪೀಡಿತರು. ಸೊ ಅದಕ್ಕಾಗಿ ಊರಲ್ಲೆಲ್ಲ ನೀವೇನ್ ಮಾಡ್ಬೇಕು, ಜನಗಳಿಗೆ ತಿಳುವಳಿಕೆ ಹೇಳ್ಬೇಕು. ಏನ್ ತಿಳುವಳಿಕೆ ಅಂದ್ರೆ ನೀರನ್ನ ಜಾಸ್ತಿ ತುಂಬಿಟ್ಕೋಬ್ಯಾಡ್ರಿ, ಎಷ್ಟು ನೀರು ಬೇಕು ಅಷ್ಟೇ ನೀರು ತಗೊಳ್ರಿ. ಮತ್ತೆ ನೀರು ತುಂಬ್ಕೋಬೇಕಾದ್ರೆ ತೊಳೆದಿಡ್ರಿ, ಕ್ಲೀನ್ ಮಾಡಿ ಇಟ್ಕೋರಿ. ಮತ್ತೆ ಚರಂಡಿಗಳನ್ನು ಹಾಳು ಮಾಡೋರು ಯಾರು? ನೀವ.
ಸೊ ಅವ್ರಿಗೆ ತಿಳಿಸಿ ಮಾಡಿ ಹೇಳೋದ್ರ ಮೂಲಕ ನಿಮ್ಮ ಗ್ರಾಮವನ್ನ ಸ್ವಚ್ಛ ಗ್ರಾಮ, ಸುಂದರ ಗ್ರಾಮ ಮಾಡೋದ್ರಲ್ಲಿ ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ಒಂದು ಲೋಕೂರು ಗ್ರಾಮನ ಮುಂದಿನ ದಿನಗಳಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಅವಾರ್ಡ್ ತಗೋ ಹಾಗೆ ನೀವುಗಳು ಕೆಲಸ ಮಾಡಿದಾಗ ಮಾತ್ರ ಇಷ್ಟೆಲ್ಲ ಬಡದಾಡೋದಕ್ಕೂ ಸಾರ್ಥಕ ಆಗುತ್ತೆ. ಇಲ್ಲಾಂದ್ರೆ ಒಳಗೆ ಹುಣಸೆ ಹಣ್ಣು ತೊಳೆದಾಗ ಆಗುತ್ತೆ. ಹಂಗ್ರಿ ಅಧ್ಯಕ್ಷರೇ, ಮಾಡ್ತಿರಲ್ಲ, ಒಂದು ಅವಾರ್ಡ್ ತಗೊಬರ್ತಾರೆ ಲೋಕರಿಗೆ?
ಮಾಡ್ತೀವಿ ಸರ್.
ಎಸ್, ಓಕೆ. ಈ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅಂತೇಳಿ ಈ ಮೂಲಕ ನಾ ಕೇಳ್ಕೊಳ್ತೇನೆ. ನಮಸ್ಕಾರ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.